ಭಾರತ ಹವಾಮಾನ ಇಲಾಖೆಯವರು ಮಾಡಿರುವಂತಹ ಕೆಲವೊಂದು ಮೊಬೈಲ್ ಆ್ಯಪ್ಗಳು ಇದ್ದಾವೆ. ಮೇಘದೂತ್, ಮೌಸಮ್, ದಾಮಿನಿ ಮತ್ತು ಸಿಡಿಲು. ಮೊದಲನೇ ಆ್ಯಪ್ ಬಂದು ಮೌಸಮ್ ಅಂತ ಆ್ಯಪು. ಜಿಲ್ಲಾವಾರು ಮತ್ತು ತಾಲೂಕವಾರು ಹವಾಮಾನ ಮುನ್ಸೂಚನೆ ಮಾಹಿತಿ ಮುಂದಿನ 5 ದಿನಗಳವರೆಗೆ ನಮಗೆ ಈ ಎಲ್ಲ ಆ್ಯಪ್ಗಳು ಗೂಗಲ್ ಪ್ಲೇ ಸ್ಟೋರಲ್ಲಿ ನಿಮಗೆ ಸಿಗುತ್ತೆ. ನಮಸ್ಕಾರ, ನನ್ನ ಹೆಸರು ಲಾವಣ್ಯ ಅಂತ. ನಾನು ಪ್ರಾದೇಶಿಕ ಕೃಷಿ ಸಂಶೋಧನಾ ಕೇಂದ್ರ ವಿಜಯಪುರ ಹಿಟ್ನಳ್ಳಿ ಫಾರ್ಮಲ್ಲಿ ಗ್ರಾಮೀಣ ಕೃಷಿ ಹವಾಮಾನ ಸೇವಾ ಯೋಜನೆಯಲ್ಲಿ ತಾಂತ್ರಿಕ ಅಧಿಕಾರಿಗಳಾಗಿ ಕೆಲಸ ನಿರ್ವಹಿಸ್ತಿದ್ದೇನೆ. ಇಲ್ಲಿ ಭಾರತ ಹವಾಮಾನ ಇಲಾಖೆ ಹವಾಮಾನ ವೈಪರೀತ್ಯಗಳಿಂದ ಬೆಳೆಗಳನ್ನ ಮತ್ತು ರೈತರು ತಮ್ಮ ಬೆಳೆಗಳನ್ನ ಯಾವ ರೀತಿಯಾಗಿ ರಕ್ಷಣೆ ಮಾಡಬೇಕು ಅನ್ನೋವಂಥ ಉದ್ದೇಶದಿಂದ ಕೆಲವೊಂದು ಭಾರತ ಹವಾಮಾನ ಇಲಾಖೆಯವರು ಮಾಡಿರುವಂತಹ ಕೆಲವೊಂದು ಮೊಬೈಲ್ ಆ್ಯಪ್ಗಳು ಇದ್ದಾವೆ. ಈ ಮೊಬೈಲ್ ಆ್ಯಪ್ಗಳ ಹೆಸರು ಬಂದು ಮೇಘದೂತ್, ಮೌಸಮ್, ದಾಮಿನಿ ಮತ್ತು ಸಿಡಿಲು, ಹಾಗೆ ಹಿಟ್ನಳ್ಳಿ ಫಾರ್ಮಿಂದ ಹವಾಮಾನ ಕೃಷಿ ಅನ್ನುವಂತಹ ಈ 4 ಆ್ಯಪ್ಗಳು ಹವಾಮಾನ ಮುನ್ಸೂಚನೆ ಮಾಹಿತಿನ ಡೌನ್ಲೋಡ್ ಮಾಡಿಕೊಂಡ್ರೆ ಹವಾಮಾನ ಮುನ್ಸೂಚನೆ ಮಾಹಿತಿ ಸಿಗುತ್ತೆ. ಅದೇ ರೀತಿ ಹವಾಮಾನ ಮುನ್ಸೂಚನೆ ಆಧಾರದ ಮೇಲೆ ಯಾವ ಬೆಳೆ ಬೆಳಿಬೋದು ಮತ್ತು ಬೆಳೆಗಳಲ್ಲಿ ಮಾಡ್ಕದಂಥ ಕಾರ್ಯಗಳನ್ನ ಈ ಹವಾಮಾನ ಮೇಘದೂತ ಆ್ಯಪಲ್ಲಿ ನಾವು ನೋಡ್ಬೋದು. ಅದೇ ರೀತಿ ನಮ್ಮ ಪ್ರಾದೇಶಿಕ ಕೃಷಿ ಸಂಶೋಧನಾ ಕೇಂದ್ರ ವತಿಯಿಂದ ನಾವು ಪ್ರತಿ ವಾಟ್ಸಪ್ ಗ್ರೂಪ್ ಮಾಡಿ ಗದಗ ಹಾಗೂ ವಿಜಯಪುರ ಜಿಲ್ಲೆಗಳಿಗೆ ಈ ಮಾಹಿತಿನ ನಾವು ಕೊಡ್ತಾ ಇದ್ದೀವಿ. ಹಾಗೆ ಬೇರೆ ಜಿಲ್ಲೆಯವರು ಬೇಕಾದರೆ ನೀವು ಇಲ್ಲಿ ಹೇಳಿರುವಂತಹ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ಫಾರ್ಮರ್ಸ್ಗೆ ಅನುಕೂಲ ಆಗುತ್ತೆ. ಈಗ ಮೊದಲನೇ ಆ್ಯಪ್ ಬಂದು ಮೌಸಮ್ ಅಂತ ಆ್ಯಪು. ಇದು ಸಾಮಾನ್ಯ ಪ್ರಜೆಗಳಿಗೆ ಅಂದರೆ ಈ ಆ್ಯಪಲ್ಲಿ ನಮಗೆ ಜಿಲ್ಲಾವಾರು ಮತ್ತು ತಾಲೂಕವಾರು ಏನು ಹವಾಮಾನ ಮುನ್ಸೂಚನೆ ಮಾಹಿತಿ ಮುಂದಿನ 5 ದಿನಗಳವರೆಗೆ ನಮಗೆ ನೀಡ್ತಾರೆ. ಈ ಆ್ಯಪಲ್ಲಿ ಮಳೆಯ ಮಾಹಿತಿ, ತಾಪಮಾನ, ಗುಡುಗು ಸಿಡಿಲು ಆಗುವಂತಹ ಸಾಧ್ಯತೆ ಇದ್ದರೆ ಅದರ ಮುನ್ಸೂಚನೆ, ಹಾಗೆ ಏನು ಗಾಳಿಯ ವೇಗ, ಗಾಳಿಯ ದಿಕ್ಕು, ಈ ರೀತಿ ಬೇರೆ ಥರವಾದ ಈ ಎಲ್ಲ ಹವಾಮಾನ ಮುನ್ಸೂಚನೆ ಮಾಹಿತಿನ ನಾವು ಈ ಮೌಸಮ್ ಅನ್ನಕ್ಕಂಥ ಆ್ಯಪಲ್ಲಿ ನಾವು ಮಾಹಿತಿ ತಗೋಬೋದಾಗಿದೆ. ಎರಡನೇ ಆ್ಯಪ್ ಬಂದು ಮೇಘದೂತ್. ಈ ಮೇಘದೂತ್ ಅನ್ನೋದು ಮುಖ್ಯವಾಗಿ ರೈತರಿಗೆ ಉಪಯೋಗ ಆಗಲಿ ಅನ್ನೋ ರೀಸನಿಂದ ಮಾಡಿರುವಂಥದ್ದು. ಮೇಘದೂತ್ ಆ್ಯಪಲ್ಲಿ ನಮಗೆ ಮುಂದಿನ 5 ದಿನಗಳ ಮಾಹಿತಿ ಜಿಲ್ಲಾವಾರು, ತಾಲೂಕವಾರು ಸಿಗುತ್ತೆ. ಅದೇ ರೀತಿ ಹವಾಮಾನ ಮುನ್ಸೂಚನೆ ಆಧಾರದ ಮೇಲೆ ಕೃಷಿ ಸಲಹೆಗಳನ್ನು ನಾವು ಈ ಮೇಘದೂತ್ ಅನ್ನಕ್ಕಂಥ ಆ್ಯಪಲ್ಲಿ ನಾವು ತಿಳ್ಕೊಬೋದು. ಆಯಾ ಜಿಲ್ಲಾವಾರು ಮಾಹಿತಿನ ಅದರಲ್ಲಿ ನಾವು ಮಾಹಿತಿನ ತಿಳ್ಕೊಬೋದು. ನಂತರ ಹವಾಮಾನ ಕೃಷಿ ಅನ್ನಕ್ಕಂಥ ಆ್ಯಪು. ಈ ಹವಾಮಾನ ಕೃಷಿ ಅನ್ನೋಕ್ಕಂಥ ಆ್ಯಪಲ್ಲಿ ಕೂಡ ನಮ್ಮ ಉತ್ತರ karnataka ಜಿಲ್ಲೆಯ 7 ಜಿಲ್ಲೆಗಳಿಗೆ ಹವಾಮಾನ ಮುನ್ಸೂಚನೆ ಮಾಹಿತಿ ಮತ್ತು ಬೆಳೆ ಕೃಷಿ ಸಲಹೆಗಳನ್ನು ನಾವು ಆ ಆ್ಯಪಲ್ಲಿ ನಾವು ತಿಳ್ಕೊಬೋದಾಗಿದೆ.
ನಂತರ ಗುಡುಗು ಮತ್ತು ಸಿಡಿಲು ಮಾಹಿತಿಗೋಸ್ಕರ ಭಾರತ ಹವಾಮಾನ ಇಲಾಖೆಯವರು ಮಾಡಿರುವಂಥದ್ದು ದಾಮಿನಿ ಅನ್ನುವಂಥ ಆ್ಯಪ್. ಈ ದಾಮಿನಿ ಆ್ಯಪಲ್ಲಿ ನಾವು ನಮ್ಮ ಡೌನ್ಲೋಡ್ ಮಾಡಿಕೊಂಡು GPS on ಮಾಡಿಕೊಂಡ್ರೆ ನಿಮ್ಮ ಸುತ್ತಮುತ್ತ 100 ಮೀಟರು, 500 ಮೀಟರ್ ಅಂತರದಲ್ಲಿ ಗುಡುಗು ಆಗೋ ಸಾಧ್ಯತೆ ಇದ್ದರೆ ನಿಮಗೆ yellow alert, green alert, red alert ಈ ಥರ ನಿಮಗೆ ಮುನ್ಸೂಚನೆ ಮಾಹಿತಿ ಈ ಆ್ಯಪಿಂದ ಸಿಗುತ್ತೆ. ಈ ಎಲ್ಲ ಆ್ಯಪ್ ಏನಿದೆ ಏನು ಜನರಲ್ ಪಬ್ಲಿಕ್ ಮತ್ತು ಫಾರ್ಮರ್ಸ್ಗೆ ಯೂಸ್ ಆಗಲಿ ಅನ್ನೋ ರೀಸನಿಂದ ಭಾರತ ಹವಾಮಾನ ಇಲಾಖೆಯವರು ಫ್ರೀಯಾಗಿ ಎಲ್ಲ ರೈತರಿಗೆ ತಲುಪೋ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ಆ್ಯಪ್ನ ಉಪಯೋಗನ ಎಲ್ಲರೂ ಪಡ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ. ಸೊ ಈ ಎಲ್ಲ ಆ್ಯಪ್ಗಳು ಗೂಗಲ್ ಪ್ಲೇ ಸ್ಟೋರಲ್ಲಿ ನಿಮಗೆ ಸಿಗುತ್ತೆ. ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ, ಸೊ ಈ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಮೌಸಮ್ ಆ್ಯಪು, ಮೇಘದೂತ ಆ್ಯಪು, ದಾಮಿನಿ, ಸಿಡಿಲು ಮತ್ತು ಹವಾಮಾನ ಕೃಷಿ ಈ ಆ್ಯಪ್ಗಳ ಹೆಸರು ನೀವು ಟೈಪ್ ಮಾಡಿದ್ರೆ ನಿಮ್ಗಲ್ಲಿ ಡೈರೆಕ್ಟ್ ಡೌನ್ಲೋಡ್ ಆಪ್ಷನ್ ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡಿ ನಿಮ್ಮ ಮೊಬೈಲ್ ಸಂಖ್ಯೆನ ಮತ್ತು ಹೆಸರನ್ನು ಎಂಟ್ರಿ ಮಾಡಿದ್ರೆ ನಿಮ್ಮ ಜಿಲ್ಲಾ ಮತ್ತು ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದರ ಆಧಾರದ ಮೇಲೆ ನಿಮಗೆ ಮುನ್ಸೂಚನೆ ಮಾಹಿತಿ ಸಿಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.